ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಈ ವಿಡಿಯೋ ತುಂಬ ಸ್ಪೆಷಲ್ ಆಗಿರುವಂಥದ್ದು. ಇದು ನಿನ್ನೆಯ ಒಂದು ಲಾಗ್ ಜೊತೆಗೆ ಇವತ್ತು ನಾನು ಹೇಳ್ತಾ ಇರುವಂಥ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, Universe ಜೊತೆಗೆ ನಾವು ಯಾವ ರೀತಿ ಬೇಡ್ಕೊಂಡ್ರೆ, ಯಾವ ರೀತಿ ಕೇಳಿಕೊಂಡ್ರೆ ನಮಗೆ ಬೇಕಾಗಿರುವಂಥದ್ದು, ನಮಗೆ ಏನು ಬಯಕೆ ಇರುತ್ತೋ ಅದೆಲ್ಲದೂ ಕೂಡ ಈಡೇರುತ್ತೆ ಅನ್ನುವಂಥದ್ದು. ನಮಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡ್ರೆ, ಮೆಡಿಟೇಷನನ್ನು ಮಾಡಿಕೊಂಡ್ರೆ, ಅಫರ್ಮೇಷನನ್ನು ಮಾಡಿಕೊಂಡ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದೆಲ್ಲದೂ ಕೂಡ ನೆರವೇರುತ್ತೆ ಅಂತ ಸಾಕಷ್ಟು ಜನ ಇದರ ರಿಸಲ್ಟನ್ನು ಕೂಡ ತಗೊಂಡಿದ್ದಾರೆ. ಅದರಲ್ಲಿ ನಾನು ಒಬ್ಳು ಅಂತ ಹೇಳ್ಬೋದು. ಅದಕ್ಕಾಗಿಯೇ ನನಗೆ ಇಷ್ಟೊಂದು ನಂಬಿಕೆ ಇರುವಂಥದ್ದು. Manifestation ಮತ್ತು ಅಫರ್ಮೇಷನ್, ಮೆಡಿಟೇಷನ್ ಇದನ್ನು ಮಾಡ್ಕೊಂಡ್ಬಿಟ್ಟು ನಮ್ಮ ಕನಸುಗಳನ್ನು ಫಿಲ್ಫುಲ್ ಮಾಡ್ಕೊಳ್ಳುವಂಥ ಎಷ್ಟೋ ಜನರಲ್ಲಿ ನಾನು ಕೂಡ ಒಬ್ಳು. ಹಾಗಾದರೆ ನಾವಿವತ್ತು Universe ಗೆ ಯಾವ ರೀತಿ ಕೇಳ್ಕೋಬೇಕು, ಯಾವ ರೀತಿಯಾದಂಥ ಒಂದು ಅಫರ್ಮೇಷನನ್ನು ಸಲ್ಲಿಸಬೇಕಾಗತ್ತೆ, ಯಾವ ರೀತಿ ನಾವು Universe ಜೊತೆಗೆ ಕನೆಕ್ಟ್ ಆದರೆ, ಯಾವ ರೀತಿ ಕೇಳಿಕೊಂಡ್ರೆ Universe ನಮಗೆ ಏನೆಲ್ಲ ಕೊಡುತ್ತೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ನಾವೆಲ್ಲರೂ ಕೂಡ ಮೆಡಿಟೇಷನನ್ನು ಮಾಡ್ತಾ ಇರ್ತೀವಿ, Manifestation, aferamation ಎಲ್ಲವನ್ನೂ ಕೂಡ ಮಾಡ್ತಿರ್ತೀವಿ. ಕೆಲವೊಂದಿಷ್ಟು ವಿಷಯಗಳನ್ನು ಮರ್ತಿರ್ತೀವಿ. ಆ ವಿಷಯಗಳೆಲ್ಲವನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬಾರ್ದು. ನಮ್ಮ ಒಂದು ಅಫರ್ಮೇಷನ್ ಫಿಲ್ಫುಲ್ ಆಗಬೇಕು ಅಂತಂದರೆ ಈ ಒಂದಿಷ್ಟು ಪಾಯಿಂಟ್ಸನ್ನು ನಾನು ಹೇಳ್ತಾ ಹೋಗ್ತೀನಿ. ಅವೆಲ್ಲವನ್ನು ಕೂಡ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ಖಂಡಿತ ನಮ್ಮ ಒಂದು Manifestation, ನಮ್ಮ ಒಂದು ಅಫರ್ಮೇಷನ್ 100% ಆಗಿ ವರ್ಕ್ ಆಗುತ್ತೆ. ಸೊ ಹಾಗಾದರೆ ಅದೆಲ್ಲದೂ ಕೂಡ ಏನೇನು ಅನ್ನುವಂಥದ್ದು ಡೀಟೇಲ್ಸ್ ಆಗಿ ಹೇಳ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆ ಅಂತಂದರೆ ಯಾವುದಾದ್ರೂ ಒಂದು ಪಾಯಿಂಟ್ ಮಿಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಹೊಸಬರು, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಸೊ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋವನ್ನು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋವನ್ನು ಏನಾದರೂ ನೋಡ್ತಾ ಇದ್ದರೆ, ಕಂಟಿನ್ಯೂ ಆಗಿ ನೋಡ್ತಾ ಹೋಗಿದ್ರಿ ಅಂತ ಹೇಳಿದರೆ ಅದು ನೀವು ನನಗೆ ಕೊಡ್ತಾ ಇರುವಂಥ ಒಂದು thanks ಅಂತ ಹೇಳ್ಬೋದು. ಇವಾಗ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ, ನಿಮ್ಮ ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಾವು Universe ಕಡೆ ಏನೆಲ್ಲ ಕೇಳ್ಕೊಳ್ತೀವಲ್ವಾ, ನಾವು ಯಾರ ಕಡೆನಾದರೂ ಅಷ್ಟೇ, ಯಾವ ವ್ಯಕ್ತಿ ಕಡೆನಾದರೂ ಅಷ್ಟೇ, ನಾವು ಏನನ್ನಾದರೂ ಅವರಿಂದ ಬಯಸ್ತಾ ಇದ್ದೀವಿ ಅಂತಂದರೆ ನಾವು ಏನನ್ನಾದರೂ ಅವರಿಗೆ ಕೊಟ್ಟಿರಬೇಕಲ್ವಾ. ನಾವು ಏನನ್ನಾದರೂ ಕೊಟ್ಟರೆ ಮಾತ್ರ ನಮಗೆ ಅದಕ್ಕೆ ಔಟ್ಪುಟ್ ಆದಂಥ ರಿಸಲ್ಟ್ ಬರಲಿಕ್ಕೆ ಸಾಧ್ಯತೆ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ಆಗಿ ನಾವು ನೋಡೋದಾದರೆ, ಯಾವುದೋ ಒಬ್ಬ ವ್ಯಕ್ತಿ ಅಥವಾ ನಾನೇ ಅಂತ ಅಂದ್ಕೊಳ್ಳಿ, ನನಗೆ ತುಂಬ ಇಷ್ಟವಾದಂಥ ಕಲರ್ ಪಿಂಕ್ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ನನ್ನ ಒಂದು ಫೇವ್ರೇಟ್ ಡೇಸ್ ಅಂತ ಇರುತ್ತೆ, ನನ್ನ ಬರ್ತ್ಡೇ ಇರುತ್ತೆ, ಅಥವಾ ಟೀಚರ್ಸ್ ಡೇ ಇರುತ್ತೆ, ಅಥವಾ ಇನ್ಯಾವುದೋ ಡೇ ಅಂತ ಇರುತ್ತೆ. ನಮ್ಮ ಲೈಫಲ್ಲಿ ಯಾವುದೋ ಒಂದು ಸ್ಪೆಷಲ್ ಆದಂಥ ಡೇಗಳು ಇರುತ್ತಲ್ವ, ಸೊ ಆ ಸಮಯದಲ್ಲಿ ನಮಗೆ ಇಷ್ಟವಾದಂಥವ್ರು, ನಮ್ಮ ಸುತ್ತಮುತ್ತ ಇದ್ದಂಥವ್ರು, ನಮಗೆ ತುಂಬ ಹತ್ತಿರದವರು ಏನು ಮಾಡ್ತಾರೆ, ನಮ್ಮ ಫೇವ್ರೇಟ್ ಕಲರ್ ಆದಂಥ ವಸ್ತುಗಳನ್ನೇ ನಮಗೆ ಜಾಸ್ತಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಾರಿ ಇರ್ಬೋದು, ಡ್ರೆಸ್ ಇರ್ಬೋದು, ಅಥವಾ ಬಳೆಗಳಿರ್ಬೋದು, ಅಥವಾ ಬುಕ್ಸು, ಪೆನ್ನು ಏನಿರುತ್ತೋ ಯಾವುದೇ ಗಿಫ್ಟ್ ಕೊಡಲಿ ಅದನ್ನೆಲ್ಲದನ್ನು ಕೂಡ ಪಿಂಕ್ ಕಲರದ್ದೇ ಕೊಡ್ತಾ ಹೋಗ್ತಾರೆ. ಯಾಕೆ ಅಂತಂದರೆ ಅವರಿಗೆ ಪಿಂಕ್ ಕಲರ್ ತುಂಬ ಇಷ್ಟ, ಸೊ ಹಾಗಾಗಿ ಅಂತ ಹೇಳ್ತಾ ಹೋಗ್ತಾರೆ. ನಮಗೆ ಇಷ್ಟವಾಗಿರೋದನ್ನು ನಮಗೆ ನಮ್ಮ ಸುತ್ತಮುತ್ತ ಇರುವಂಥವರೇ ನಮಗೆ ಕೊಡ್ತಾರೆ ಅಂತ ಹೇಳಿದರೆ, ಮನಸ್ಪೂರ್ವಕವಾಗಿ ಒಂದು ಗ್ರಾಟಿಟ್ಯೂಡಿಂದ, ಒಂದು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ನಾವು Universe ಗೆ ಕನೆಕ್ಟ್ ಆಗಿ Universe ಹತ್ರ ನಮ್ಮ ಒಂದು ಇಷ್ಟಾರ್ಥವನ್ನು ಬೇಡ್ಕೊಂಡ್ರೆ Universe ಕೂಡ ನಮಗೆ ಖಂಡಿತ ಅದರ ಒಂದು ನೆರವನ್ನು ಕೊಟ್ಟೆ ಕೊಡುತ್ತೆ, ಅದಕ್ಕೆ ನಮಗೆ ಸಹಾಯ ಮಾಡೇ ಮಾಡುತ್ತೆ. ಏನು ಬೇಕೋ ಅದನ್ನೆಲ್ಲದನ್ನು ಕೂಡ ಫಿಲ್ಫುಲ್ ಮಾಡುವಂಥ ಶಕ್ತಿ Universe ಗಿದೆ. ಆದರೆ ಅದಕ್ಕೆ ಬೇಕಾಗಿರುವಂಥದ್ದು ನಮ್ಮ ಆಲೋಚನಾ ಶಕ್ತಿ, ನಾವು ಬದುಕುವಂಥ ರೀತಿ, ನಾವು ಯಾವ ರೀತಿ ಬದುಕ್ತೀವೋ, ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ ಆ ಥರನೇ ನಾವು ಬದುಕ್ತಾ ಹೋಗ್ತೀವಿ ಅಂತ. ಫಾರ್ ಎಕ್ಸಾಂಪಲ್ ಆಗಿ ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಹ್ಯಾಪಿಯಾಗಿರೋರು ಹ್ಯಾಪಿಯಾಗಿಯೇ ಇರ್ತಾರೆ, ನೆಗೆಟಿವ್ ಥಿಂಕ್ ಮಾಡುವಂಥವರು ನೆಗೆಟಿವ್ ಆಗಿ ಕೊರಗ್ತಾನೆ ಇರ್ತಾರೆ. ಹಾಗಾಗಿನೇ ಅವ್ರು ಮಾಡುವಂಥ ಕೆಲಸಗಳಲ್ಲಿ ಅಥವಾ ಅವರು ಏನನ್ನೇ ಮಾಡಲಿ ಕೂಡ ಅಲ್ಲಿ ಲಾಸ್ ಆಗುವಂಥದ್ದು, ಹಣ ಕಳ್ಕೊಳ್ಳುವಂಥದ್ದು, ಲೈಫಲ್ಲಿ ನೋವು ಕಣ್ಣೀರು ಎಲ್ಲವೂ ಕೂಡ ಅವಾಗವಾಗ ಬರ್ತಾ ಇರುತ್ತೆ. ಹಾಗಾಗಿ ಲೈಫ್ ಪೂರ್ತಿ ಹೀಗೇನೆ ಎಲ್ಲದನ್ನು ಕೂಡ ಬರ್ತಾ ಹೋಗುತ್ತೆ. ಸೊ ನಾವು ಯಾವ ಮೈಂಡ್ಸೆಟ್ಟಿನಿಂದ ಯೋಚನೆಯನ್ನು ಮಾಡ್ತೀವೋ ಅದೇ ಮೈಂಡ್ಸೆಟ್ಟಿನಿಂದ ನಮಗೆ Universe ಕೂಡ ನಮಗೆ ವಾಪಸ್ಸಾಗಿ ಕೊಡ್ತಾ ಹೋಗುತ್ತೆ. Universe ಯಾವಾಗಲೂ ಯೋಚನೆ ಮಾಡುವಂಥದ್ದು ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತಲ್ಲ. ನಿಮ್ಮ ಥಾಟ್ಸ್ ಏನಿರುತ್ತೋ, ನೀವು ಯಾವ ಥರ ಯೋಚನೆ ಮಾಡ್ತೀರೋ, ನೀವು ಏನನ್ನ ಕೇಳ್ಕೊಳ್ತೀರೋ ಅದಕ್ಕೆ ಅಸ್ತು ಅನ್ನುವಂಥ ಕೆಲಸ ಮಾತ್ರ Universe ಮಾಡುವಂಥದ್ದು. ಅದು ಒಳ್ಳೆಯದು ಗೊತ್ತಿಲ್ಲ, ಕೆಟ್ಟದ್ದು ಗೊತ್ತಿಲ್ಲ. ಹಾಗಾದರೆ ನಾವು ಮಾಡಬೇಕಾಗಿರೋದೇನು? ನಮಗೆ ಒಳ್ಳೇದು ಬೇಕು, ನಮ್ಮ ಲೈಫಲ್ಲಿ ಒಳ್ಳೆ ಥರನೇ ಆಗಬೇಕು, ನಮ್ಗೆ ಯಾವಾಗಲೂ ಯಶಸ್ಸು ಸಿಗಬೇಕು ಅಂತ ಹೇಳಿದರೆ ನಾವು ಮಾಡಬೇಕಾಗಿರುವಂಥದ್ದು ಒಳ್ಳೆ ಆಲೋಚನೆಗಳನ್ನು, ಒಳ್ಳೆ ರೀತಿಯಾದಂಥ ಕೆಲಸಗಳನ್ನು, ಒಳ್ಳೆ ರೀತಿಯಾದಂಥ ಮೈಂಡ್ಸೆಟ್ಟನ್ನು ಬೆಳೆಸ್ಕೊಂಡಿವಿ ಅಂದರೆ ಮಾತ್ರ ನಮಗೆ Universe ಬೇಕಾಗಿರೋದನ್ನು ಕೊಡ್ತಾ ಹೋಗುತ್ತೆ. ಇಲ್ಲಿ ನಾವು ವಿಷವನ್ನು ಬಿತ್ತಿ ಅಮೃತವನ್ನು ಕೇಳಲಿಕ್ಕೆ ಆಗಲ್ಲ. ಸೊ ಹಾಗಾದರೆ ನಾವು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ಪಾಸಿಟಿವ್ ಆದಂಥ ವಿಚಾರಗಳನ್ನೇ ಬಿತ್ತಿದರೆ ನಮಗೆ ರಿಸಲ್ಟ್ ಕೂಡ ಪಾಸಿಟಿವ್ ಆಗಿಯೇ ಬರುತ್ತೆ ಅನ್ನುವಂಥದ್ದು. ಇದಕ್ಕೆ ಕೆಲವೊಂದಿಷ್ಟನ್ನು ನಾವು ಪಾಲನೆ ಮಾಡಿದರೆ ಇನ್ನೂ ಎಫೆಕ್ಟಿವ್ ಆಗಿ ನಮಗೆ Universe ಕನೆಕ್ಟ್ ಆಗುತ್ತೆ, ನಮಗೆ ಕೇಳಿರೋದನ್ನು ಎಲ್ಲದನ್ನು ಕೂಡ ಕೊಡ್ತಾ ಹೋಗುತ್ತೆ. Universe ಜೊತೆಗೆ ನಾವು ಮಾತನಾಡಬೇಕು, Universe ಗೆ ನಾವು ಈ ಥರನೇ ಕೇಳಬೇಕು, ಅದು ಫ್ರೆಂಡ್ಲಿಯಾಗಿ ಮೂವ್ ಆಗಬೇಕು. ನಮ್ಗೇನು ಬೇಕು, ನಮ್ಮ ಫ್ರೆಂಡ್ ಇವಾಗ ನಮಗೆ ಏನೇ ಕೇಳಿದರೂ ಕೂಡ ಅವನು ಇಲ್ಲ ಅಂತ ಹೇಳೋದೇ ಇಲ್ಲ, ಎಸ್ ಅಂತಲೇ ಹೇಳ್ತಿರ್ತಾರೆ. ಯಾವಾಗಲೂ ನಮ್ಮ ಜೊತೆಗೆ ನಿಜವಾದ ಫ್ರೆಂಡು ಯಾವತ್ತೂ ಕೂಡ ನಮ್ಮ ಜೊತೆಗೆ ಇರ್ತಾರೆ. ಹಾಗೆ Universe ಫ್ರೆಂಡ್ಲಿಯಾಗಿ ನಮ್ಮ ಜೊತೆಗೆ ಮೂವ್ ಆಗಬೇಕು ಅಂತಂದರೆ ಕೆಲವೊಂದಿಷ್ಟು ಪಾಸಿಟಿವ್ ಆದಂಥ ಆ್ಯಕ್ಟಿವಿಟೀಸನ್ನು ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾದರೆ ಏನವು ಅವೆಲ್ಲವನ್ನು ಕೂಡ ಯಾವ ರೀತಿ ಅಳವಡಿಕೆ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಲವ್ your self. ನಿಮ್ಮನ್ನು ನೀವು ಜಾಸ್ತಿ ಪ್ರೀತಿಸಬೇಕು. ಜನ ನಮಗೆ ಇಷ್ಟಪಡಲಿ ಅಂತ ಅಂದ್ಕೊಳ್ಳೋದಕ್ಕಿಂತ ಮುಂಚೆ ನಮಗೆ ನಾವು ಜಾಸ್ತಿ ಇಷ್ಟಪಟ್ಕೋಬೇಕು, ನಮಗೆ ನಾವು ಜಾಸ್ತಿ ಅಟ್ರಾಕ್ಟಿವ್ ಆಗಬೇಕು, ನಮ್ಮ ಮೇಲೆ ನಮಗೆ ರೆಸ್ಪೆಕ್ಟ್ ಇರಬೇಕು, ನಮ್ಮನ್ನು ನಾವು ಜಾಸ್ತಿ ಪ್ರೀತಿಸಬೇಕು.
ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಅವ್ರು ನನ್ನನ್ನು ಇಷ್ಟಪಡ್ತಾ ಇಲ್ಲ, ಇವ್ರು ನನ್ನನ್ನು ಇಷ್ಟಪಡ್ತಾ ಇಲ್ಲ, ಅವ್ರು ಇಷ್ಟಪಡಲಿ ಅಂತ ಹೇಳಿ ನಾವು ಯೋಚನೆ ಮಾಡುವಂಥದ್ದು, ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. ಮೊದಲನೇದಾಗಿ ನಮ್ಮನ್ನು ನಾವು, ನಮಗೆ ನಾವು ಇಷ್ಟ ಆಗಲಿಲ್ಲ ಅಂತಂದರೆ ಬೇರೆಯವ್ರಿಗೆ ನಾವು ಹೇಗೆ ಇಷ್ಟ ಆಗಲಿಕ್ಕೆ ಸಾಧ್ಯ ಹೇಳಿ ನೋಡೋಣ. ಹಾಗಾಗಿ ಫಸ್ಟು ನಾವು ನಮಗೆ ಇಷ್ಟನಾ, ನಮ್ಮ ಒಂದು ಆ್ಯಟಿಟ್ಯೂಡ್, ನಮ್ಮ ಒಂದು ಬಿಹೇವಿಯರ್ ನಮಗೆ ಇಷ್ಟ ಆಗಬೇಕು. ನಾವು ಯಾವ ಥರ ಇದೀವೋ ಆ ಥರನೇ ನಮ್ಮನ್ನು ನಾವು ಗೌರವಿಸ್ಕೋಬೇಕು. ನಾವು ಚಿಕ್ಕವರಿದ್ದಾಗ ಹಾಗಿರಲ್ಲ, ಬೆಳೀತಾ ಬೆಳೀತಾ ನಾವೇನಾಗ್ತೀವಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕೆ ಸ್ಟಾರ್ಟ್ ಆಗ್ತೀವಿ. ಇದು ಚೆನ್ನಾಗಿದೆಯಾ ಹೇಗೆ ಅಂತ ನಾವು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅವರು ಮನಸ್ಪೂರ್ವಕವಾಗಿನೋ ಅಥವಾ ಅವರಿಗೆ ಬೇಡವಾದಂಥ ಮನಸ್ಥಿತಿಯಿಂದನೋ ನಮಗೆ ಹೇಳ್ತಾರೆ ಅದು ಚೆನ್ನಾಗಾಗಿಲ್ಲ ಅಂತ. ಕೆಲವೊಬ್ಬರು ಚೆನ್ನಾಗಾಗಿದೆ ಅಂತಂದರೆ ಕೆಲವೊಬ್ಬರು ಚೆನ್ನಾಗಾಗಿಲ್ಲ ಅಂತ ಅನ್ನುವಂಥ ಒಂದು ಒಪಿನಿಯನನ್ನು ಅವರು ಹೇಳ್ತಾ ಹೋಗ್ತಾರೆ. ಅವರ ಒಪಿನಿಯನ್ ನಮಗೆ ಇಂಪಾರ್ಟೆಂಟ್ ಅಲ್ಲ. ಸೊ ಅವರ ಒಪಿನಿಯನ್ನನ್ನು ನಾವು ಜಸ್ಟ್ ಬಿಟ್ಬಿಡ್ಬೇಕಷ್ಟೇ. ಬಟ್ ಅದರ ಬದಲಾಗಿ ಏನೇನೇ ಆಗಲಿ ಯಾರಿಂದನೂ ಕೂಡ ನಿರೀಕ್ಷೆಯನ್ನು ಮಾಡದೆ ನಮ್ಮ ಮೇಲೆ ನಮಗೆ ಜಾಸ್ತಿ ಗೌರವವನ್ನು, ನಮ್ಮ ಮೇಲೆ ನಾವು ಪ್ರೀತಿಯನ್ನು ಮಾಡುವಂಥದ್ದನ್ನು ಫಸ್ಟು ರೂಢಿ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮಗೆ ಪಾಸಿಟಿವ್ ಆದಂಥ ಮೈಂಡ್ಸೆಟ್ ಯಾವಾಗಲೂ ಕೂಡ ಬರ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ದುಃಖ ಅನ್ನುವಂಥದ್ದೇ ಇರಲ್ಲ. ನಿರೀಕ್ಷೆಗಳು ಹೆಚ್ಚಾದಾಗ ಮಾತ್ರ ದುಃಖ ಬರುವಂಥದ್ದು. ನಾವು ದುಃಖಿತ ಭಾವನೆಗೆ, ನೆಗೆಟಿವ್ ಆದಂಥ ಥಿಂಕಿಂಗಿಗೆ ಹೋಗಬಾರ್ದು ಅಂತಂದರೆ ನಾವು ಮೊದಲು ಅವಾಯ್ಡ್ ಮಾಡಬೇಕಾಗಿರುವಂಥದ್ದು ಏನನ್ನ, ನಿರೀಕ್ಷೆಯನ್ನು ಮಾಡುವಂಥದ್ದು. ಸೊ ನಾವಿಲ್ಲಿ ನಮ್ಮನ್ನು ನಾವು ಪ್ರೀತಿಸಬೇಕು, ನಿರೀಕ್ಷೆಯನ್ನು ಮಾಡಬಾರ್ದು. ಇನ್ನು ಸೆಕೆಂಡ್ ಒನ್, ನಿಮ್ಮ ಯೋಚನೆಯೇ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ನೀವು ಏನು ಯೋಚಿಸ್ತೀರಾ, ಏನು ಮಾತಾಡ್ತೀರಾ, ಅದು Universe ಕೂಡ ನೋಡ್ತಾ ಇರುತ್ತೆ, Universe ಗೂ ಕೂಡ ತಲುಪ್ತಾ ಇರುತ್ತೆ. ಈ Universe ನಿಮ್ಮ ಥಾಟ್ಸ್, ಥಿಂಗ್ಸ್ ಎಲ್ಲವನ್ನು ಕೂಡ ಕೇಳಿಸ್ಕೊಳ್ತಾ ಇರುತ್ತೆ, ಹಾಗೆ ರಿಸಲ್ಟ್ ಕೂಡ ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಕೇರ್ಫುಲ್ಲಾಗಿ ಯೋಚನೆ ಮಾಡಬೇಕು, ಕೇರ್ಫುಲ್ಲಾಗಿ ಮಾತನಾಡಬೇಕು. ನಮಗೆ ತುಂಬ ಅಂದರೆ ತುಂಬ ಕ್ಲೋಸ್ ಆದಂಥ ಪರ್ಸನ್ಸ್ ಯಾರಾದರೂ ಸಿಕ್ಕಾಗ, ಫ್ರೆಂಡ್ಸ್ ಅಥವಾ ಕೊಲೀಗ್ಸ್ ಅಥವಾ ಅದರ್ಸ್ ಯಾವುದೇ ಪರ್ಸನ್ ಸಿಕ್ಕಾಗ ನಾವು ಫಸ್ಟು ಮಾತು ಆರಂಭ ಮಾಡುವಂಥದ್ದೇ ಮತ್ತೇನು ಸಮಾಚಾರ ಅನ್ನುವಂಥ ವಿಷಯದಿಂದನೇ ಆರಂಭ ಮಾಡ್ತೀವಿ. ಸೊ ಇಲ್ಲಿ ನಾವು ನಮಗೆ ದುಃಖವಾದಂಥ ವಿಷಯವನ್ನು ನಾವೇನಾದರೂ ಹಂಚ್ಕೊಳ್ತಿರ್ತೀವಿ, ದುಃಖವಾದ ವಿಷಯವನ್ನೇ ನಾವು ಜಾಸ್ತಿ ಮಾತನಾಡ್ತಿರ್ತೀವಿ. ಸೊ ಅದರ ಬದಲಾಗಿ ಆ ಸಮಯಕ್ಕೆ ನೀವೇನಾದರೂ ದುಃಖವನ್ನು ಹಂಚ್ಕೊಂಡ್ರಿ ಅಂತ ಹೇಳಿದರೆ ಅವರು ಅದಕ್ಕೆ ಏನೋ ಸಮಾಧಾನವನ್ನು ಮಾತಾಡ್ತಾರೆ, ಆದರೆ ಅದೇ ವಿಷಯವನ್ನೇ ಅವರು ಕೂಡ ಮಾತಾಡ್ತಾರೆ. ಸೊ ಆ ವಾತಾವರಣ ನೀವು ಎಷ್ಟೊತ್ತಿರ್ತೀರೋ ಅಷ್ಟು ಹೊತ್ತು ಕೂಡ ಆ ಒಂದು ವಿಷಯದ ಬಗ್ಗೆನೇ ನಿಮ್ಮ ಯೋಚನೆ, ನಿಮ್ಮ ಮಾತು ಎಲ್ಲವೂ ಕೂಡ ಆಗಿರುತ್ತೆ. ಅವರಿಂದನೂ ಮತ್ತು ನಿಮ್ಮಿಂದನೂ ಕೂಡ ಅದೇ ಆಗಿರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಆಳವಾಗಿ ಕುತ್ಕೊಬಿಡುತ್ತೆ. ಅದ್ರ ಬಗ್ಗೆನೇ ನೀವು ಜಾಸ್ತಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮ ಯೋಚನೆಗಳು Universe ಗೆ ಪಾಸ್ ಆಗಿಬಿಟ್ಟು Universe ಕೂಡ ಅದೇ ರಿಸಲ್ಟನ್ನು ವಾಪಸ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರ ಬದಲಾಗಿ ನಿಮಗೆ ತುಂಬ ಇಷ್ಟವಾದಂಥ ವ್ಯಕ್ತಿ ಏನಾದರೂ ಸಿಕ್ಕರು ಅಂತ ಹೇಳಿದರೆ ತುಂಬ ಅವ್ರ ಜೊತೆಗೆ ಹ್ಯಾಪಿ ಆದಂಥ ಒಂದು ವಿಷಯವನ್ನು ಮಾತನಾಡಿ ಅಥವಾ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ, ಎಂಜಾಯ್ ಮಾಡಿ. ಆ ಥರ ಮಾಡಿದ್ರಿ ಅಂತಂದರೆ ನಿಮ್ಮ ಮನಸ್ಸಿಗೆ ತುಂಬ ಇಷ್ಟವಾದಂಥ ವ್ಯಕ್ತಿ ಜೊತೆಗೆ ನೀವೇನಾದರೂ 5 ನಿಮಿಷ 10 ನಿಮಿಷ ಟೈಮನ್ನು ಸ್ಪೆಂಡ್ ಮಾಡಿದ್ರಿ ಅಂತಂದರೆ ನಿಮ್ಮ ಹಾರ್ಮೋನಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಹಾಗೆ ನಿಮ್ಮ ಒಂದು ಲೈಫಲ್ಲಿ ಖುಷಿ ಮೂಮೆಂಟ್ ಕೂಡ ಜಾಸ್ತಿ ಆಗುತ್ತೆ. ನೀವು ನಿಮ್ಮ ಯೋಚನೆ ಕೂಡ ಖುಷಿ ಖುಷಿಯಾಗಿರುತ್ತೆ, ಯೋಚನೆ ಕೂಡ ಒಳ್ಳೆ ರೀತಿಯಾಗೇ ಇರುತ್ತೆ. ಇದೆಲ್ಲದೂ ಕೂಡ Universe ಗೆ ಪಾಸಾಗಿ ಒಳ್ಳೆಯಾದಂಥ ರಿಸಲ್ಟೇ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಥರ್ಡ್ ಒನ್, ಫೀಲಿಂಗ್ಸ್ ಗುಡ್.
ಯಾವಾಗಲೂ ನಾವು ಏನನ್ನಾದರೂ ಸಾಧಿಸಬೇಕು ಅಂತ ಇರ್ತೀವಿ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇರ್ತೀವಿ, ಹಾಗೆ ನಾವು ಏನನ್ನಾದರೂ ಒಂದು ಅಫರ್ಮೇಷನನ್ನು ಮಾಡ್ಕೊಳ್ತಿರ್ತೀವಿ. ಇದೆಲ್ಲದೂ ಕೂಡ ಕೈಗೂಡಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಎನರ್ಜಿ, ನಮ್ಮ ಒಂದು ವೈಬ್ರೇಷನ್ ಜಾಸ್ತಿ ಇರಬೇಕು. ಇದೆಲ್ಲ ಇರಬೇಕು ಅಂತಂದರೆ ಮೊದಲು ನಾವು ಮಾಡಬೇಕಾಗಿರುವಂಥದ್ದು ನಮ್ಮ ಭಾವನೆಗಳು, ನಮ್ಮ ಫೀಲಿಂಗ್ಸನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು. ನಮ್ಮ ಭಾವನೆಗಳ ಮೇಲೆ ನಮಗೆ ಕಂಟ್ರೋಲ್ ಇರಬೇಕು. ನಾವು ಯಾರನ್ನು ಕೂಡ ಹೇಟ್ ಮಾಡಬಾರ್ದು. ನಮ್ಮ ಫೀಲಿಂಗ್ಸನ್ನು ಒಳ್ಳೆ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೇಕು. ಅದರ ಬದಲಾಗಿ ನಾವೇನೋ ಸಾಧಿಸಬೇಕು ಅನ್ನುವಂಥ ಭರದಲ್ಲಿ ಎಲ್ಲರನ್ನೂ ಕೂಡ ಕಳ್ಕೊಳ್ಳುವಂಥದ್ದಾಗಿರ್ಬೋದು, ದ್ವೇಷ ಮಾಡುವಂಥದ್ದಾಗಿರ್ಬೋದು, ಇದನ್ನು ನಾವು ಯಾವತ್ತೂ ಕೂಡ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಿಮಗೆ ಒಂದು ಜಾಬ್ ಸಿಕ್ತು ಅಂತ ಅಂದ್ಕೊಳ್ಳಿ. ಜಾಬ್ ಸಿಕ್ಕ ತಕ್ಷಣವೇ ನೀವು ಅಂದ್ಕೊಳ್ತೀರಾ, ನನ್ನ ಜಾಬ್ ಸಿಕ್ಕಿರೋದಕ್ಕೆ ಅವರಿಗೆ ಹೊಟ್ಟೆ ಕಿಚ್ಚಾಯಿತು, ಅವರು ನನ್ನನ್ನು ದ್ವೇಷ ಮಾಡ್ತಾ ಇದ್ದಾರೆ ಅಂತ. ಅಥವಾ ನಿಮ್ಮ ಹತ್ರ ಇವಾಗ ಒಂದು ಚಿಕ್ಕ ಕಾರ್ ಇದೆ ಅಥವಾ ಚಿಕ್ಕದೊಂದು ಬೈಕ್ ಇದೆ. ಸೊ ಬೈಕನ್ನು ಬಿಟ್ಟು ನೀವು ಇವಾಗ ಕಾರ್ ತೊಗೊಳ್ತೀರಾ. ಆವಾಗ ನೀವು ಅಂದ್ಕೊಳ್ತೀರಾ, ನಾನು ಕಾರ್ ತೊಗೊಂಡಿದ್ದಕ್ಕೆ ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ. ಅದು ಅಂದ್ಕೊಳ್ತಾರೋ ಬಿಡ್ತಾರೋ ಅದು ಅವರ ಫೀಲಿಂಗ್ಸ್. ಬಟ್ ನಿಮ್ಮ ಫೀಲಿಂಗ್ಸಲ್ಲಿ ಬದಲಾವಣೆ ಇರಲಿ. ನೀವು ಯಾವತ್ತೂ ಕೂಡ ಯಾರನ್ನು ಕೂಡ ಹೇಟ್ ಮಾಡಬೇಡಿ. ಯಾವುದೇ ಸಮಯಕ್ಕಾದರೂ ಅಷ್ಟೇ, ನೀವು ಜಾಬ್ ಸಿಗಲಿ, ಜಾಬ್ ಸಿಗದೇ ಇರಲಿ, ಅಥವಾ ನೀವು ದೊಡ್ಡದಾದಂಥ ಮನೆ ಕಟ್ಟಿಸ್ಕೊಳ್ಳಿ, ಕಾರ್ ತೊಗೊಳ್ಳಿ, ಏನೇ ತೊಗೊಳ್ಳಿ, ಸೊ ನಿಮ್ಮ ಒಂದು ಫೀಲಿಂಗ್ಸ್ ಸಮಾನವಾಗಿ ಇರಬೇಕು. ಯಾರನ್ನು ಕೂಡ ದ್ವೇಷ ಮಾಡಬೇಡಿ. ಯಾರನ್ನು ಕೂಡ ಇಲ್ಲಿ ನಿಮ್ಮ ಒಂದು ಯಶಸ್ಸಿಗೆ ಅವ್ರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ ಹಾಗೆ ಹೀಗೆ ಅನ್ನುವಂಥ ಯೋಚನೆಯನ್ನು ಕೂಡ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯ ರೀತಿಯಾದಂಥ ಯೋಚನೆಯನ್ನು ಮಾಡಿ. ನಿಮ್ಮ ಫೀಲಿಂಗ್ಸ್ ಗುಡ್ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ರಿಸಲ್ಟ್ ಕೂಡ ನೀವು ಏನು ಯೋಚನೆ ಮಾಡ್ತೀರೋ ಅದೇ ಯೋಚನೆ ಯೂನಿವರ್ಸಿಗೆ ತಲುಪತ್ತೆ. ಸೊ ನೀವು ಮ್ಯಾನಿಫೆಸ್ಟೇಷನನ್ನು ಏನು ಮಾಡ್ಕೊಳ್ತೀರೋ ಅದು ಒಳ್ಳೆ ರೀತಿಯಾಗಿ ಯೂನಿವರ್ಸಿಗೆ ಕನೆಕ್ಟ್ ಆಗುತ್ತೆ. ಆಗ ನಿಮಗೆ ರಿಸಲ್ಟ್ ಕೂಡ ಒಳ್ಳೆ ರೀತಿಯಾಗಿ ಬರುತ್ತೆ. ಇನ್ನು ಫೋರ್ತ್ ಒಂದು ತುಂಬಾ ಇಂಪಾರ್ಟೆಂಟ್, ನಾವು ಯಾವಾಗಲೂ ಕಲಿತಾ ಇರಬೇಕು, ಬ್ಯುಸಿಯಾಗಿರಬೇಕು. ಇವತ್ತಿನ ಈ ಒಂದು ಕಾಲದಲ್ಲಿ ನಾವೇನಾದರೂ ನಮ್ಮಷ್ಟಕ್ಕೆ ನಾವು ಏನಾದರೂ ಸಕ್ಸಸ್ಫುಲ್ ಆಗಬೇಕು, ನಾವೇನಾದರೂ ಸಾಧಿಸಬೇಕು ಅಂತ ಹೇಳಿದ್ರೆ ನಾವು ಯಾವಾಗಲೂ ಬ್ಯುಸಿಯಾಗಿರಬೇಕು, ಹಾಗೆ ನಿರಂತರವಾಗಿ ಕಲಿತಾ ಇರಬೇಕು. ಕಲಿಕೆ ನಿರಂತರವಾಗಿದ್ದಾಗ ಮಾತ್ರ ನಾವೇನನ್ನಾದರೂ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ನಾವು ಯಾರ ವಿಷಯಕ್ಕೂ ಹೋಗಬಾರ್ದು ಅಂತಂದರೆ ನಿರಂತರವಾಗಿ ಬ್ಯುಸಿ ಇರಬೇಕು, ನಿರಂತರವಾಗಿ ಕಲಿತಾ ಇರಬೇಕು. ಈ ಕಲಿಕೆ ನಮ್ಮನ್ನು ಯಾವತ್ತೂ ಕೂಡ ಫೇಲ್ ಆಗಲಿಕ್ಕೆ ಬಿಡಲ್ಲ. ನಾವೇನು ಅಂದ್ಕೊಳ್ತೀವೋ ಅದನ್ನು ಸಾಧನೆ ಮಾಡಲಿಕ್ಕೆ ನಮಗಿದು ಮೆಟ್ಟಿಲಾಗಿ ನಿಲ್ಲತ್ತೆ. ಸೊ ಹಾಗಾಗಿ ನಿರಂತರವಾಗಿ ಕಲಿತಾ ಇರಬೇಕು, ನಿರಂತರವಾಗಿ ಬ್ಯುಸಿ ಇರೋದನ್ನು ಕೂಡ ರೂಢಿ ಮಾಡ್ಕೋಬೇಕು. ಇವತ್ತಿನ ಒಂದು ಈ ಯುಗದಲ್ಲಿ ಇವಾಗ ಸದ್ಯಕ್ಕೆ ಸಿಚುವೇಶನ್, ನೀವೆಷ್ಟು ಬ್ಯುಸಿ ಇರ್ತೀರೋ ಅಷ್ಟು ನೀವು ಹ್ಯಾಪಿಯಾಗಿರ್ತೀರ, ಯಾರ ತಂಟೆಗೂ ಕೂಡ ಹೋಗಲ್ಲ ಅನ್ನುವಂಥದ್ದು. ಐದನೇದು help ಅದರ್ಸ್, ತುಂಬಾ ಇಂಪಾರ್ಟೆಂಟ್. ಯಾವ ವ್ಯಕ್ತಿ ಹೆಲ್ಪನ್ನು ಯಾವಾಗಲೂ ಮಾಡ್ತಾ ಇರ್ತಾನೆ, ಹಣದ ಸಹಾಯವನ್ನೇ ಮಾಡಬೇಕು ಅಂತೇನಿಲ್ಲ. ನಿಮಗೆ ಕೈಲಾದಷ್ಟು ನೀವು ಮತ್ತೊಬ್ಬರಿಗೆ ಸಹಾಯ ಮಾಡಿದಾಗ ಅದು ಒಂದು ಹೊತ್ತಿನ ಊಟ ಕೂಡ ಆಗಿರ್ಬೋದು. ಆ ಸಹಾಯ ಮಾಡಿದಾಗ ಆ ವ್ಯಕ್ತಿಗೆ ತೃಪ್ತಿ ಆಯಿತು ಅಂದರೆ, ಆ ವ್ಯಕ್ತಿಗೆ ಸಂತೋಷ ಆಯಿತು ಅಂತ ಹೇಳಿದರೆ ಅದರ ಒಂದು ಪುಣ್ಯದ ಫಲ ನಿಮಗೆ ಸಿಗತ್ತೆ ಅನ್ನುವಂಥದ್ದು. ಇಲ್ಲಿ ನಾವು ಸಮಾಜಕ್ಕೆ ನಾವೇನು ಕೊಡ್ತಾ ಇದ್ವಿ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಸಮಾಜ ನಮಗೇನು ಕೊಡ್ತಾ ಇದೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಕೊಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಫಸ್ಟು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ಕೈಲಾದಷ್ಟು ಹೆಲ್ಪನ್ನು ಮಾಡಬೇಕು. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು ಅಥವಾ ನಿಮಗೆ ಯಾರಾದರೂ ಬೇಕಾದವರು ಇರ್ಬೋದು, ನಿಮ್ಮ ಒಂದು ಉಪಸ್ಥಿತಿಯಿಂದ ಅವ್ರಿಗೇನಾದರೂ ಹೆಲ್ಪ್ ಆಗ್ತಾ ಇದೆ ಅಂತಂದರೆ, ಅವರೇನಾದರೂ ನಿಮ್ಮನ್ನು ಆತ್ಮೀಯತೆಯಿಂದ ಕೇಳ್ಕೊಂಡ್ರು ಅಂತಂದರೆ, ಅಲ್ಲಿ ನಿಮಗೆ ಸಾಧ್ಯತೆ ಇದ್ದರೆ, ಸಾಧ್ಯತೆ ಆದರೆ ಆ ಒಂದು ಕೆಲಸದಲ್ಲಿ, ಆ ಒಂದು ಕಾರ್ಯದಲ್ಲಿ ನೀವು ಹೋಗಿ ಖಂಡಿತ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಂಥ ಒಂದು ಚಿಕ್ಕ ಚಿಕ್ಕ ಒಂದು ಹೆಲ್ಪನ್ನು ಕೂಡ ನೀವು ಮಾಡ್ಬೋದು. ಇದರಿಂದನೂ ಕೂಡ ಅಷ್ಟೇ ನಿಮ್ಮ ಒಂದು ಪಾಸಿಟಿವಿಟಿ ಅನ್ನುವಂಥದ್ದು ತುಂಬ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ನಿಮ್ಮ ವೈಬ್ರೇಷನ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆಯೇ ನೀವು ಬೇಗನೆ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಜನರ ಹಾರೈಕೆ ಅನ್ನುವಂಥದ್ದು, ಆಶೀರ್ವಾದ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಕೂಲ್ ಆಗಿರುವಂಥದ್ದು. ಅಂದರೆ ಯಾವಾಗ ಏನೇ ಪ್ರಾಬ್ಲಮ್ ಬರಲಿ ಅದನ್ನೇ ಹೇಳ್ಕೊಂಡು ಕೂತ್ಕೊಳ್ಳೋದಲ್ಲ, ಅದು ಅಯ್ಯೋ ಈ ಥರ ಆಯ್ತಲ್ಲ ಅಂತ ಅಂದ್ಕೊಂಡು ಕೂತ್ಕೊಳ್ಳೋ ಬದಲಾಗಿ, ಆ ಪ್ರಾಬ್ಲಮ್ ಬಗ್ಗೆನೇ ಯೋಚನೆ ಮಾಡೋ ಬದಲಾಗಿ ಕೂಲ್ ಆಗಿರುವಂಥದ್ದು. ಪ್ರಾಬ್ಲಮನ್ನು ನಾವು ಜಾಸ್ತಿ ಜಾಸ್ತಿ ಯೋಚನೆ ಮಾಡಿದಷ್ಟು, ಜಾಸ್ತಿ ಜಾಸ್ತಿ ಮಾತನಾಡಿದಷ್ಟು, ಬೇರೆಯವ್ರ ಹತ್ರ ಹೇಳಿದಷ್ಟು ಅದು ಕ್ರಿಟಿಕಲ್ ಆಗ್ತಾನೆ ಹೋಗುತ್ತೆ ವಿನಃ ಅದಕ್ಕೆ ಕರೆಕ್ಟ್ ಆದಂಥ ಸೊಲ್ಯೂಷನ್ ಸಿಗ್ತಾ ಹೋಗಲ್ಲ. ಸೊ ಅದರ ಬದಲಾಗಿ ಕಾಮಾಗಿ ಅದನ್ನು ಫೇಸ್ ಮಾಡುವಂಥ ರೂಢಿಯನ್ನು ಕಲ್ಕೋಬೇಕು. ನಾವು ಎಷ್ಟು ಧೈರ್ಯವಾಗಿರ್ತೀವೋ, ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವೋ ಆಗ ಯಾವುದೇ ಪ್ರಾಬ್ಲಮ್ ಕೂಡ ತುಂಬ ದೊಡ್ಡದು ಅಂತ ನಮ್ಗೆ ಅನಿಸೋದೇ ಇಲ್ಲ. ಸೊ ಹಾಗಾಗಿ ಪ್ರಾಬ್ಲಮ್ಸ್ ಕಾಮನ್ ಆಗಿ ಬರ್ತಾ ಇರತ್ತೆ, ಅದು ಏನೇ ಬರಲಿ ಅದನ್ನು ಫೇಸ್ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಅನ್ನುವಂಥದ್ದನ್ನು ನಾವು ಫಸ್ಟ್ ಅನ್ಕೋಬೇಕೇ ವಿನಃ ಅದೇ ಪ್ರಾಬ್ಲಮ್ ಅಲ್ಲ, ಇದೇ ಒಂದು ಪ್ರಾಬ್ಲಮ್ ಅಲ್ಲ ಅನ್ನುವಂಥದ್ದನ್ನು ಪ್ರಾಬ್ಲಮನ್ನೇ ಮತ್ತೆ ಪ್ರಾಬ್ಲಮ್ ಆಗಿ ನೋಡಬಾರ್ದು. ಪ್ರಾಬ್ಲಮ್ ಬದಲಾಗಿ ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು, ಅದಕ್ಕೇನು ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು ಅಷ್ಟೇ. ಈ ಥರ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಒನ್, ಪ್ರಾರ್ಥನೆ ಮಾಡುವಂಥದ್ದು, ಅಫರ್ಮೇಷನ್ ಮಾಡುವಂಥದ್ದು. ಇದು ತುಂಬಾ ಇಂಪಾರ್ಟೆಂಟ್. ನಿಮಗೆ ಏನು ಬೇಕಲ್ವಾ ಅದನ್ನೆಲ್ಲವನ್ನು ಕೂಡ ನಾವು ದೇವ್ರ ಹತ್ರ, Universe ಹತ್ರ, ಅಥವಾ ನಮಗೆ ಇಷ್ಟವಾದಂಥ ಒಂದು ಯಾವುದೋ ಒಂದು ವ್ಯಕ್ತಿ ಹತ್ರನೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇರ್ತೀವಿ. ನಮಗೇನು ಬೇಕಲ್ಲ ಅದೆಲ್ಲದನ್ನು ಕೂಡ ಈಗಲ್ಲ, ಅದು ಅನಾದಿ ಕಾಲದಿಂದಲೂ ಕೂಡ ಪ್ರಾರ್ಥನೆ ಮಾಡುವಂಥದ್ದು, ಅಫರ್ಮೇಷನ್ ಮಾಡುವಂಥದ್ದು ಅತ್ಯಂತ ರೂಢಿದಾಯಕವಾಗಿ ಬಂದಿರುವಂಥ ಒಂದು ರೂಢಿ ಅಂತ ಹೇಳ್ಬೋದು. ಹಾಗೆಯೇ ನಾವಿಲ್ಲಿ ನಮ್ಗೆ ಏನು ಬೇಕಲ್ವಾ ಅದನ್ನು ಬೆಳಗ್ಗೆ ಸಮಯ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಯಾವಾಗ ಬೇಕಾದರೂ ನಾವು ಅಫರ್ಮೇಷನನ್ನು ಮಾಡ್ಕೋಬೋದು. ನಿಮಗೆ ಏನು ಬೇಕಲ್ವಾ ಅದನ್ನು ಬರೆಯೋ ಮುಖಾಂತರ ಮಾಡ್ಕೋಬೋದು, ಅಥವಾ ಪ್ರಾರ್ಥನೆಯನ್ನು ಮನಸ್ಸಲ್ಲಿ ಮಾಡ್ಕೊಳ್ಳೋದ್ರ ಮುಖಾಂತರ ಮಾಡ್ಕೋಬೋದು, ಅಥವಾ ಅದನ್ನು ಪ್ರತಿನಿತ್ಯನೂ ಕೂಡ ಪ್ರತಿ ಕ್ಷಣನೂ ಕೂಡ ನಿಮ್ಮ ಮೈಂಡಲ್ಲಿ ಮೆಲುಕು ಹಾಕ್ತಾ ಇರುವಂಥದ್ದು. ಸಮಯದಲ್ಲಿ ಬೇಕಾದರೂ ನೀವು ಇದನ್ನು ಅಫರ್ಮೇಷನನ್ನು ಮಾಡ್ಕೋಬೋದು. ಅದರಲ್ಲಿ ಬೆಳಗಿನ ಜಾವದಲ್ಲಿ, ಬೆಳಗಿನ ಸಮಯದಲ್ಲಿ ನೀವೇನಾದರೂ ಅಫರ್ಮೇಷನನ್ನು ಮಾಡ್ಕೊಂಡ್ರಿ ಅಂತಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಅನ್ನುವಂಥದ್ದು. ಯಾಕೆ ಅಂತಂದರೆ ಆ ಸಮಯದಲ್ಲಿ ನಿಮ್ಮ ಮೈಂಡ್ ಕೂಡ ತುಂಬ ಫ್ರೀಯಾಗಿರುತ್ತೆ, ವಾತಾವರಣದಲ್ಲಿ ಕೂಡ ಅಷ್ಟೇ ಎಲ್ಲದೂ ಕೂಡ ಕೂಲಾಗಿರುತ್ತೆ. ಹಾಗಾಗಿ ನೀವು ಅಫರ್ಮೇಷನನ್ನು ಮಾಡ್ಕೊಂಡ್ರಿ ಅಂತಂದರೆ ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅನ್ನುವಂಥದ್ದು. ಸೊ ಅದಕ್ಕಾಗಿ ಬೆಳಗ್ಗಿನ ಸಮಯ ತುಂಬ ಸೂಕ್ತ ಅನ್ನುವಂಥದ್ದು. ಆದರೆ ನೀವು ಇದೇ ಸಮಯಕ್ಕೆ ಮಾಡಬೇಕು ಅಂತ ಏನಿಲ್ಲ, ಯಾವ ಸಮಯದಲ್ಲಿ ಬೇಕಾದರೂ ನೀವು ಅಫರ್ಮೇಷನನ್ನು ಮಾಡ್ಕೋಬೋದು.
ಇನ್ನು ಸೆವೆಂತ್ ಒಂದು ತುಂಬಾ ಇಂಪಾರ್ಟೆಂಟ್, ಲೈಫಲ್ಲಿ ನಾವು ಚಾಲೆಂಜನ್ನು ಅವಾಗವಾಗ ತಗೊಳ್ತಾ ಇರಬೇಕು. ನಾವು ಏನು ಮಾಡ್ಬಿಡ್ತೀವಿ ಅಂತಂದರೆ, ಲೈಫ್ ನಮಗೆ ಆರಾಮಾಗಿದೆ, ನಮ್ಗೆ ಇವಾಗ ಆರಾಮಾಗಿ ನಡೀತಾ ಇದೆ ಅಂತ ಅಂದರೆ ನಾವು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಯಾವುದು ಚಾಲೆಂಜನ್ನು ತಗೊಳ್ಳಿಕ್ಕೆ ಹೋಗಲ್ಲ. ಲೈಫನ್ನು ಆರಾಮಾಗಿ ಲೀಡ್ ಮಾಡುವಾಗ ನಾವು ಚಾಲೆಂಜಸನ್ನು ತಗೊಳ್ಳಿಲ್ಲ ಅಂತಂದರೆ ನಿಮಗೆ ಕಷ್ಟ ಬಂದಾಗ ನೀವು ಪರಿತಪಿಸಬೇಕಾಗತ್ತೆ. ಸೊ ಹಾಗಾಗಿ ನೀವು ಆರಾಮದಾಯಕವಾಗಿದ್ದಾಗಲೂ ಕೂಡ ಕೆಲವೊಂದಿಷ್ಟು ಚಾಲೆಂಜಸ್ಗಳನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದೀರಾ, ಮತ್ತಷ್ಟು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥ ಅಫರ್ಮೇಷನನ್ನು ಮಾಡಬೇಕು, ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಹೋಗಬೇಕು. ನೀವು ಆರಾಮಾಗಿದ್ದಾಗ ಸುಮ್ಮನೆ ಇದ್ದು ಕಷ್ಟ ಬಂದಾಗ ಮಾತ್ರ ನೀವೇನಾದರೂ ಹೋದ್ರಿ ಅಂದರೆ ಅದರಿಂದ ಹೊರಗೆ ಬರಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಏನಿರಲಿ ಏನಿಲ್ಲದೆ ಇರಲಿ, ನೀವು ಲೈಫಲ್ಲಿ ಚಾಲೆಂಜಸ್ಸನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿತಾ ಹೋಗಬೇಕು. ನೆಕ್ಸ್ಟ್ ಏಯ್ತ್ ಒನ್, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು. ಎಲ್ಲದಕ್ಕೂ ಕೂಡ ನಾವೊಂದು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾನೆ ಇರಬೇಕು. ಯಾಕೆಂತಂದರೆ ನಮಗೆ Universe ಅನ್ನುವಂಥದ್ದು, ನಮ್ಮ ಒಂದು ದೈವಶಕ್ತಿ ಅನ್ನುವಂಥದ್ದು ಎಲ್ಲದೂ ಕೂಡ ನಮಗೆ ಬೇಕು ಬೇಡ ಅನ್ನುವಂಥದ್ದನ್ನು ನೋಡ್ಕೊಳ್ತಾ ಇರತ್ತೆ. ನಮ್ಗೆ ಏನು ಬೇಕೋ ಅದೆಲ್ಲದನ್ನು ಕೂಡ ಕೊಡ್ತಾ ಇರತ್ತೆ. ಇದೆಲ್ಲದನ್ನು ಕೊಟ್ಟಿರುವಂಥ ಒಂದು ದೇವರಿಗಾಗಿರ್ಬೋದು, ತಂದೆ ತಾಯಿಗಾಗಿರ್ಬೋದು, ಅಥವಾ ಈ ಭೂತಾಯಿಗೆ, ಪ್ರಕೃತಿಗಾಗಿರ್ಬೋದು, ನಮ್ಮ ಒಂದು ಯೂನಿವರ್ಸಿಗಾಗಿರ್ಬೋದು ಒಂದು ಥ್ಯಾಂಕ್ಸನ್ನು ಹೇಳುವಂಥದ್ದು. ಏನೆಲ್ಲ ಸಿಗುತ್ತೋ ಎಲ್ಲದಕ್ಕೂ ಕೂಡ ಥ್ಯಾಂಕ್ಸನ್ನು ಹೇಳ್ತಾ ಹೋಗಿ. ಇವಾಗ ನೀವು ಊಟ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು thanks ಹೇಳಿ. ಅಥವಾ ನೀವು ಇಲ್ಲಿ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಆ ಕೆಲಸವನ್ನು ನೀವು ಜಾಸ್ತಿ ಪ್ರೀತಿಸ್ತಾ ಇದ್ದೀರಾ, ಅದಕ್ಕೆ ಒಂದು thanks ಹೇಳಿ. ಏನೆಲ್ಲ ಕಾಣುತ್ತೋ ಅದೆಲ್ಲದಕ್ಕೂ ಕೂಡ ಒಂದು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಹೋಗಿ. ನೀವು ಜಾಸ್ತಿ ಎಷ್ಟು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತೀರೋ ಅಷ್ಟು ನಿಮಗೆ ಔಟ್ಪುಟ್ ಆದಂಥ ರಿಸಲ್ಟ್, ಪಾಸಿಟಿವ್ ಆದಂಥ ರಿಸಲ್ಟ್ ನಿಮಗೇನು ಬೇಕೋ ಅದು ಸಿಗ್ತಾ ಹೋಗುತ್ತೆ. ನಾನಂತೂ ಖಂಡಿತ ಇದನ್ನು ಪ್ರತಿ ಕ್ಷಣನೂ ಕೂಡ ಮಾಡ್ತಾ ಇರ್ತೀನಿ. ಹಾಗಾಗಿನೇ ನೀವು ಕೂಡ ಇದನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ಬಿಲೀವ್ your self. ನಿಮ್ಮನ್ನು ನೀವು ನಂಬುವಂಥದ್ದು. ನೀವು ಎಷ್ಟೇ aferamation ಮಾಡ್ಕೊಳ್ಳಿ, ಎಷ್ಟೇ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ಎಷ್ಟೇ ಒಂದು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿಲ್ಲ ಅಂತಂದರೆ, ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ನಂಬಿಕೆ ಇರಲಿಲ್ಲ ಅಂತಂದರೆ ಯಾವತ್ತೂ ಕೂಡ ಅದು ಕೈಗೂಡಲ್ಲ. ಸೊ ಹಾಗಾದರೆ ನೀವು ಫಸ್ಟು ಮಾಡಬೇಕಾಗಿರುವಂಥದ್ದು ನಂಬಿಕೆಯನ್ನು ಗಳಿಸ್ಕೊಳ್ಳುವಂಥದ್ದು, ಅಂದರೆ ನಂಬಿಕೆಯನ್ನು ಹುಟ್ಟಾಕೊಳ್ಳುವಂಥದ್ದು, ನಿಮ್ಮ ಮೇಲೆ ನಿಮಗೆ ಜಾಸ್ತಿ ನಂಬಿಕೆ ಇರುವಂಥದ್ದು. ನಾವು ಇಲ್ಲಿವರೆಗೂ ಕೂಡ ನಮಗೆ ಏನೆಲ್ಲ ದೇವ್ರು ಕೊಟ್ಟಿದ್ದಾನೆ, ಏನೆಲ್ಲ ನಮಗೆ Universe ಕೊಟ್ಟಿದೆ, ಆದರೆ ನಾವು ಯಾವತ್ತಾದರೂ ಯಾರಿಗಾದರೂ thanks ಹೇಳಿದ್ದೀವಾ? ಯಾರಾದರೂ ನಮಗೆ ಹೆಲ್ಪ್ ಮಾಡಿದರೆ ಮಾತ್ರ ನಾವು thanks ಹೇಳ್ತೀವಿ, ಬಟ್ ಸುಮ್ಮನೆ ಯಾರಿಗೂ ನಾವು thanks ಹೇಳಲ್ಲ. ಹಾಗಾದರೆ ನಾವಿಲ್ಲಿ ನಮಗೇನು ಕೇಳದೇನೆ ಸಾಕಷ್ಟು ನಮಗೆ Universe ಕೊಟ್ಟಿದೆ. ಸೊ ಹಾಗಾಗಿ ನಾವಿಲ್ಲಿ ಯಾವಾಗಲೂ ಹೇಳಬೇಕಾಗಿರುವಂಥದ್ದು ಯೂನಿವರ್ಸ್ಗೆ, ನಾವು ನಂಬಿರುವಂಥ ಒಂದು ದೇವರಿಗೆ ಹೃದಯಪೂರ್ವಕವಾಗಿ, ಮನಸ್ಪೂರ್ವಕವಾಗಿ ನಾವು ನಂಬಿಕೆಯಿಂದ ನಮ್ಮ ಜೊತೆಗೆ ಯಾವಾಗಲೂ ಕೂಡ Universe ಇದೆ, ದೇವರಿದ್ದಾನೆ ಅಂತ ಒಂದು ಥ್ಯಾಂಕ್ಸನ್ನು ಹೇಳುವಂಥದ್ದು. ಹಾಗೆ ನೀವು ಈ ರೀತಿಯಾಗಿ ಅಫರ್ಮೇಷನನ್ನು ಮಾಡ್ಕೊಂಡ್ರಿ ಅಂತಂದರೆ ಖಂಡಿತ ಅದು ಒಂದಲ್ಲ ಒಂದಿನ ನೆರವೇರೇ ಇರುತ್ತೆ. ಸೊ ನೀವೇನು ಮಾಡಬೇಕು ಅಫರ್ಮೇಷನನ್ನು ಅಂತ ಹೇಳಿದರೆ, ಇದನ್ನು ನೀವು ಬರೀತಾ ಹೋಗಿ ಅಥವಾ ಹೇಳ್ತಾ ಹೋಗಿ, ಏನೋ ಒಂದು ಮಾಡ್ತಾ ಹೋಗಿ.
I am good, I am stronger, I am healthy, I am rich, I am successful person, I am a powerful money magnet, I am a billionaire, universe with supportive with me, I am happy, God is with me. ಈ ಥರ ನಿಮ್ಗೆ ಏನು ಬೇಕು ಅದನ್ನು ನೀವೇನು ಮಾಡ್ಕೊಳ್ಳಿ, ಬರಿತಾ ಹೋಗಿ. ಅದನ್ನು ಕನ್ನಡದಲ್ಲಾದರೂ ಬರೀರಿ ಅಥವಾ ಇಂಗ್ಲೀಷಲ್ಲಾದರೂ ಬರೀರಿ. ಸೊ ಇದನ್ನು ಕರೆಕ್ಟಾಗಿ ಬರೀತಾ ಹೋಗಿ. ಖಂಡಿತ ಇದು ನಿಮಗೆ ತುಂಬ ಅಂದರೆ ತುಂಬ ಪಾಸಿಟಿವ್ ಆದಂಥ ಎನರ್ಜಿಯನ್ನು ಕೊಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ಒಂದಿಷ್ಟು ಬದಲಾವಣೆ ಆದಾಗಲೂ ಕೂಡ ನಿಮಗೆ ತುಂಬ ಅಂದರೆ ತುಂಬ ಖುಷಿಯನ್ನು ಕೊಡ್ತಾ ಹೋಗುತ್ತೆ. ಇನ್ನೂ ಒಂದು ಹೇಳ್ತಾ ಇದ್ದೀನಿ, ಮೈ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇರುವಂಥದ್ದು, ನೀವು ಏನನ್ನಾದರೂ ಯಾರಿಗಾದರೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮಗೆ ಗೊತ್ತಿಲ್ಲದೇ ನಿಮಗೆ ತಾನಿಂದ ತಾನೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಯಾವುದೇ ರೂಪದಲ್ಲಿರ್ಬೋದು. ದೇವರು ಅನ್ನುವಂಥದ್ದು, Universe ಅನ್ನುವಂಥದ್ದು ನಮಗೆ ಹೆಲ್ಪ್ ಮಾಡುವಂಥ ರೀತಿಯೇ ವಿಭಿನ್ನವಾಗಿರುತ್ತೆ. ಯಾವ ರೀತಿ ಬೇಕಾದರೂ ಆಗಿರ್ಬೋದು. ನೀವೆಲ್ಲೋ ಹೋಗ್ತಾ ಇರ್ತೀರಾ, ಅಲ್ಲಿ ಯಾರೋ ಆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ನೀವು ಬಸ್ಸಲ್ಲಿ ಹೋಗ್ತಾ ಇರ್ತೀರಾ, ಅಲ್ಲಿ ಒಂದು ಸಿಚುವೇಶನನ್ನು ನೋಡ್ತೀರಾ, ಅದು ಕೂಡ ನಿಮ್ಮ ಲೈಫಿಗೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಅಥವಾ ಇನ್ನೆಲ್ಲೋ ಹೋಗ್ತಾ ಇರ್ತೀರಾ, ಅಲ್ಲಿ ಯಾರೋ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಹಾಗೆ ನಿಮ್ಮ ಲೈಫಿಗೆ ಡೈರೆಕ್ಟಾಗಿಯೂ ಕೂಡ ಯಾರಾದರೂ ಬಂದು ಕನೆಕ್ಟ್ ಆಗ್ತಿರ್ತಾರೆ. ಸೊ ಈ ಥರ ಆಗ್ತಿರತ್ತೆ. ಸೊ ದೇವರು ಅನ್ನುವಂಥದ್ದು ಯಾವುದೋ ಒಂದು ರೂಪದಲ್ಲಿ, Universe ಅನ್ನುವಂಥದ್ದು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಕನೆಕ್ಟ್ ಆಗಿ ಖಂಡಿತ ನಮಗೆ ಹೆಲ್ಪ್ ಮಾಡೇ ಮಾಡುತ್ತೆ. ಸೊ ಹಾಗಾಗಿ ನಮ್ಮ aferamation ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಅದು ಫಿಲ್ಫುಲ್ ಆಗಿದೆ ಅನ್ನುವಂಥ ರೀತಿಯಲ್ಲೇ ಇರಬೇಕು. ಸೊ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಹೇಳಿರುವಂಥ ಯಾವ ರೀತಿ ನಾವು ಬರ್ಕೋಬೇಕು, ಯಾವ ರೀತಿ ನಾವು ಹೇಳಬೇಕು ಅಂತ ಹೇಳಿದ್ನಲ್ವ, ಸೊ ಅದೆಲ್ಲದನ್ನು ಕೂಡ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ, ಹೇಳೋಕ್ಕೆ ಸ್ಟಾರ್ಟ್ ಮಾಡಿ, ಖಂಡಿತ ನಿಮ್ಮ ಲೈಫಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಾ. ಅದು ಚಿಕ್ಕ ಚಿಕ್ಕ ಬದಲಾವಣೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ಆ ಚಿಕ್ಕ ಚಿಕ್ಕ ಬದಲಾವಣೆಯೇ ನಿಮಗೆ ಅದ್ಭುತವಾದಂಥ ಖುಷಿಯನ್ನು ಕೂಡ ಕೊಡ್ತಾ ಹೋಗುತ್ತೆ. ನಿಮ್ಮೆಲ್ಲರ ವಿಶ್ ಕೂಡ ನೀವೇನು ಅಂದ್ಕೊಂಡಿದ್ರಾ ಅದೆಲ್ಲದೂ ಕೂಡ ಫಿಲ್ಫುಲ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.